ಬಿಎಂಟಿಸಿ ಕಂಡಕ್ಟರ್ ಆ್ಯಪ್ನ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳೋದಕ್ಕೆ ಮುಂಚೆ ನಿಮ್ಮ ಮೊಬೈಲಲ್ಲಿ ಈ ರೀತಿ ಪ್ಲೇಸ್ಟೋರ್ ಅನ್ನೋದಿರುತ್ತೆ. ಅಲ್ಲಿ ಸರ್ಚಲ್ಲಿ ಬಿಎಂಟಿಸಿ ಕಂಡಕ್ಟರ್ ಆ್ಯಪ್, ಇಲ್ಲಿ ಬಿಎಂಟಿಸಿ ಕಂಡಕ್ಟರ್ ಆ್ಯಪ್ ಇದೆ. ಇದನ್ನು ಕ್ಲಿಕ್ ಮಾಡೋ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೇಕು. ಓಕೆ, ಇನ್ಸ್ಟಾಲ್ ಆಗ್ತಾ ಇದೆ. ಓಪನ್ ಅಂತ ಕೊಡಬೇಕು. ಈ ರೀತಿ ಕೆನರಾ ಬ್ಯಾಂಕ್ದೊಂದು ಆ್ಯಪ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಕೊಡಬೇಕು, ನಿಮ್ಮ ಮೊಬೈಲ್ ನಂಬರು. ಡನ್ ಕೊಟ್ಟರೆ ಇಲ್ಲೊಂದು OTP ಬರುತ್ತೆ ನಿಮಗೆ. ಒಂದು OTP ಬಂತು, 3458, 3458. OTP ಹಾಕೋ ಮೂಲಕ ಇದನ್ನು ಓಪನ್ ಮಾಡ್ಕೋಬೇಕು. ಇಲ್ಲಿ ಎಂಟ್ರಿ ಅಂತ ಬರುತ್ತೆ. ಎಂಟ್ರಿ ಅಂತ ಕೊಟ್ಟು ವೈಲ್ ಯೂಸಿಂಗ್ the app ಕೊಡಬೇಕದು. ಇಲ್ಲಿ ಕೊಟ್ಟಾಗ ಈ ರೀತಿ ಒಂದು ಸ್ಕ್ಯಾನರ್ ಓಪನ್ ಆಗುತ್ತೆ. ನೀವು UPI ಯಾವ ಸ್ಕ್ಯಾನರ್ ಇರುತ್ತೋ ನಿಮ್ಮ ವಾಹನದ ಸ್ಕ್ಯಾನರ್ನ ಈ ರೀತಿ ಲಾಗಿನ್ ಮಾಡ್ಕೋಬೇಕು. ಈಗ ಎಂಟರ್ ಮಾಡಿ ಸಕ್ಸಸ್ಫುಲಿ ಅಂತ ಬರುತ್ತೆ. ಎಂಟ್ರಿ ಯಾವ್ದು ನಾವು ಮಾಡಿದ್ವೋ ಆ QR code, ನಾನು ಮಾಡಿರೋ QR code vehicle number 1264. ಈ ವೆಹಿಕಲ್ ನಂಬರ್ ಇಲ್ಲಿ ನಿಮಗೆ ಶೋ ಆಗುತ್ತೆ, 1264 ಅನ್ನೋದು. ಇದರಲ್ಲಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಬರುತ್ತೆ. ಈ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯಲ್ಲಿ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು UPIಯಿಂದ ಅಮೌಂಟ್ ಪಡೆದಿರ್ತೀರೋ ಆ ಡೀಟೇಲ್ಸು ಇದರಲ್ಲಿ ನಿಮಗೆ ಸಿಗುತ್ತೆ. ಮತ್ತು ನೀವು ಏನಾದರೂ UPI ಹಾಕಿಸಿದಾಗ ಇದರಲ್ಲಿ ಒಂದು ವಾಯ್ಸ್ ಮೆಸೇಜ್ ಬರುತ್ತೆ. 1 ರೂಪಾಯಿ 0 ಪೈಸೆಯನ್ನು ಪಡೆದಿರುತ್ತೀರಿ ಅನ್ನೋ ವಾಯ್ಸ್ ಮೆಸೇಜು ನಿಮಗೆ ಬರುತ್ತೆ. ಮತ್ತು ಇದು ಡ್ಯೂಟಿ ಮುಗಿದ ಮೇಲೆ ನೀವು ಬೆಳಗ್ಗೆ ಜನರಲ್ ಶಿಫ್ಟ್ ಇತ್ತು, ಬೆಳಗ್ಗೆ ನೀವು ಯಾವ ವೆಹಿಕಲ್ ಹೋಗ್ತೀರೋ ಎಂಟ್ರಿ ಕೊಟ್ಕೊಂಡು ಆ QR ಕೋಡನ್ನು ನೀವು ಸ್ಕ್ಯಾನ್ ಮಾಡ್ಕೋ ಮೂಲಕ ಲಾಗಿನ್ ಆಗ್ತೀರಾ. ತದನಂತರ ನೀವು ಯಾವತ್ತು ವಾಹನ ಘಟಕಕ್ಕೆ ಹಾಕ್ತೀರೋ ಆವಾಗ ನಿಮ್ಮ ಏನು ಡ್ಯೂಟಿ ಮುಗಿಯುತ್ತೋ ಆವಾಗ ಎಕ್ಸಿಟ್ ಅಂತ ಕೊಟ್ಟು ಮತ್ತೆ ಆ QR code ಯಾವ ವೆಹಿಕಲ್ QR ಕೋಡಲ್ಲಿ ಇರುತ್ತೋ ಅದನ್ನು ಮತ್ತೆ ಸ್ಕ್ಯಾನ್ ಮಾಡೋ ಮೂಲಕ ಇದನ್ನು ಸಕ್ಸಸ್ಫುಲಿ ಎಕ್ಸಿಟ್ ಆಗಬೇಕು. ಇಲ್ಲ ಎಕ್ಸಿಟ್ ಆಗಿಲ್ಲ ಅವತ್ತು ಅಂತ ಹೇಳಿದರೆ ಮತ್ತೆ ನೆಕ್ಸ್ಟ್ ಡೇ ನಿಮ್ಮ ಮೊಬೈಲ್ ನಂಬರು ಇದರಲ್ಲಿ ಬ್ಲಾಕ್ ಲಿಸ್ಟಲ್ಲಿ ಕೂತ್ಕೊಂಡ್ಬಿಡುತ್ತೆ. ಇದನ್ನು ಮಾತ್ರ ಮರಿಬಾರ್ದು ಎಕ್ಸಿಟ್ ಆಗೋದು. ಡ್ಯೂಟಿ ಮುಗಿದ ಮೇಲೆ ಎಲ್ಲರೂ ತಮ್ಮ QR code UPI ವಾಹನದ ಯಾವುದು QR code ಇರುತ್ತೋ ಅದನ್ನು ಸ್ಕ್ಯಾನ್ ಮಾಡುವ ಮೂಲಕ ಎಕ್ಸಿಟ್ನ ಆಗಬೇಕು. ಇದು ಕಂಡಕ್ಟರ್ ಆ್ಯಪ್ ಬಳಸೋ ವಿಧಾನ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.